mahashivratri ಕಥೆಯನ್ನ ಪ್ರಾರಂಭ ಮಾಡ್ತೀವಿ. ಭಾರತ ದೇಶದಲ್ಲಿ ಪೂರ್ವ ಪಶ್ಚಿಮವಾಗಿ ಹರಡಿರುವ ವಿಂಧ್ಯ ಪರ್ವತದಲ್ಲಿರುವ ಅಡವಿಯಲ್ಲಿ ನಾನಾ ರೀತಿಯ ಜನರು ಇರುತ್ತಿದ್ದರು. ಯೋಗಿಗಳು ಆಶ್ರಮದಲ್ಲಿದ್ದರೆ ಬೇಟೆಗಾರರು ಸಮೂಹದಲ್ಲಿ ಬೇರೆ ಬೇರೆ ಕಡೆಗಳಲ್ಲಿ ಅಲೆದಾಡುತ್ತಾ ನಾನಾ ರೀತಿಯ ಮೃಗಗಳನ್ನು ಬೇಟೆಯಾಡುತ್ತಾ ಇರುತ್ತಿದ್ದರು. ಕೆಲವು ಕಡೆ ಕ್ರೂರ ಮೃಗಗಳು ವಾಸವಾಗಿದ್ದರೆ ಕೆಲವು ಕಡೆ ಶಾಂತವಾದ ಆಶ್ರಮ ಪ್ರದೇಶಗಳಿದ್ದವು. ಒಂದು ದಿನ ಒಬ್ಬ ಬೇಟೆಗಾರನು ಬಿಲ್ಜಾನನಾಗಿದ್ದು ಬೇಟೆಯಾಡಲು ಬಂದು ಹಗಲಿಡೀ ಒಂದು ಮೃಗ ಸಿಗದಿರುವಾಗ ರಾತ್ರಿಯಲ್ಲಾದರೂ ಒಂದಾದರೂ ಮೃಗ ಬರಬಹುದೆಂದು ನಿರೀಕ್ಷೆ ಮಾಡುತ್ತಾ ಇದ್ದನು. ಅವನಲ್ಲಿ ಬಿಲ್ಲು ಬಾಣಗಳಿದ್ದರೂ ವ್ಯರ್ಥವಾಗಿತ್ತು. ಒಂದೇ ಒಂದು ಮೃಗವು ಅವನಿದ್ದ ಸ್ಥಳದಲ್ಲಿ ಕಣ್ಣಿಗೆ ಕಾಣಿಸಲಿಲ್ಲ. ಕತ್ತಲಾಗುತ್ತಿದ್ದಂತೆ ಆ ಬೇಡನು ಸಮೀಪದ ದೇವಾಲಯದ ಬಳಿಗೆ ಬಂದನು. ಆ ದಿನವು mahashivratri ಎಂದು ಅವನಿಗೆ ತಿಳಿದಿರಲಿಲ್ಲ. ಶಿವ ದೇವಾಲಯದಲ್ಲಿ ಸ್ನಾನ ಮಾಡಿ ಬಂದು ಜನರು ಹೂವು, ಹಣ್ಣು, ಬಿಲ್ವಪತ್ರೆಗಳನ್ನು ಕೈಯಲ್ಲಿ ಹಿಡಿದು ತಂದು ಶಿವ ಶಿವ ಹರ ಹರ ಮಹಾದೇವ ಎಂದು ಆಗಾಗ ಹೇಳುತ್ತಾ ಶಿವಲಿಂಗಕ್ಕೆ ಅರ್ಪಿಸುತ್ತಿದ್ದರು, ಅಭಿಷೇಕ ಮಾಡುತ್ತಿದ್ದರು. ಬೇರೆ ಬೇಡನಿಗೆ ಅವರೇಕೆ ಕಲ್ಲಿಗೆ ನೀರು ಹಾಕುತ್ತಿದ್ದಾರೆ, ಶಿವ ಶಿವ ಹರ ಹರ ಮಹಾದೇವ ಎಂದೇಕೆ ಹೇಳುತ್ತಿದ್ದಾರೆ ಎಂದು ತಿಳಿದಿರಲಿಲ್ಲ. ಆದರೆ ಶಿವನ ಕರುಣೆಯಿಂದಾಗಿ ಆ ಬೇಡನು ಶಿವಲಿಂಗದ ಬಳಿಗೆ ಬಂದನು. ಶಿವ ಶಿವ ಎಂಬ ನಾಮಸ್ಮರಣೆಯನ್ನು ಕೇಳುತ್ತಲೇ ತಾನು ಶಿವ ಶಿವ ಹರ ಹರ ಮಹಾದೇವ ಎಂಬ ಶಬ್ದವನ್ನು ಹೇಳಲಾರಂಭಿಸಿದನು. ಅವನಿಗೆ ಭಕ್ತಿ ಭಾವವಿರಲಿಲ್ಲ. ಶಿವ ಶಿವ ಎಂಬ ಪದದ ಬಗ್ಗೆ ಸಹ ಅರಿವಿರಲಿಲ್ಲ. ಮೋಜಿಗಾಗಿ ಹಲವು ಜನರು ಹೇಳುತ್ತಿದ್ದಾರೆಂದು ಅವನು ಹೇಳಲಾರಂಭಿಸಿದನು. ಭಕ್ತ ಜನರೆಲ್ಲ ಹೋದ ನಂತರದಲ್ಲಿ ಯಾವುದಾದರೂ ಮೃಗವು ಬಂದರೆ ನನ್ನ ಹೊಟ್ಟೆಗೆ ಆಹಾರವಾಗಬಹುದೆಂದು ಕಾಯುತ್ತಾ ಆ ಶಿವಲಿಂಗದ ಬಳಿಗೆ ಇರುವ ಒಂದು ಮರವನ್ನೇರಿ ಕುಳಿತನು. ಕೆಳಗಿರುವುದು ಶಿವಲಿಂಗ ಎಂಬುದು ಅವನಿಗೆ ತಿಳಿದಿರಲಿಲ್ಲ.
ಆ ರಾತ್ರಿ ಕಳೆಯುವುದು ಒಂದು ಮೃಗ ಬಾರದಿದ್ದಾಗ ಅನಾಯಾಸವಾಗಿ ಆ ರಾತ್ರಿ ಉಪವಾಸ ಇದ್ದನು. ಶಿವ ಶಿವ ಎಂದು ಆಗಾಗ ಹೇಳುತ್ತಲಿದ್ದನು. ಅವನು ಏರಿ ಕುಳಿತ ವೃಕ್ಷವು ಬಿಲ್ವ ವೃಕ್ಷವಾಗಿತ್ತು. ಮೃಗಗಳು ಬರುವ ದಾರಿಯನ್ನು ಕುಳಿತಲ್ಲಿಂದಲೇ ನೋಡುವ ಸಲುವಾಗಿ ಟೊಂಗೆಗಳನ್ನು ಸರಿಸುತ್ತಿದ್ದನು. ಸಮಯ ಕಳೆದು ಒಂದೊಂದೇ ಎಲೆಯನ್ನು ಗಿಡದಿಂದ ಬೇರ್ಪಡಿಸಿ ಕೆಳಗೆ ಹಾಕುತ್ತಿದ್ದನು. ಆ ಎಲೆಗಳು ಕೆಳಗಿರುವ ಶಿವಲಿಂಗಕ್ಕೆ ಅರ್ಪಿತವಾಗುತ್ತಿದ್ದವು. ಹೀಗೆ ತಾನು ತಿಳಿಯದೆ mahashivratri ಎಂದು ಬೇಡನು ಮೃಗದ ನಿರೀಕ್ಷೆಯಲ್ಲಿ ಉಪವಾಸವಿದ್ದನು. ಶಿವ ಶಿವ ಎನ್ನುತ್ತಾ ಬಿಲ್ವಪತ್ರೆಗಳಿಂದ ಶಿವನಿಗೆ ಅರ್ಚನೆ ಮಾಡಿದನು. ಆ ರಾತ್ರಿ ಕಳೆದು ಬೆಳಗಾಗುವ ಸಮಯದಲ್ಲಿ ಸಾವಿರಾರು ಎಲೆ ಕೆಳಗಿಟ್ಟು ಶಿವಲಿಂಗಕ್ಕೆ ಅರ್ಪಿತವಾಗುತ್ತಿದ್ದವು. ಎಷ್ಟೋ ಬಾರಿ ಶಿವನಾಮ ಸ್ಮರಣೆ ಮಾಡುತ್ತಿದ್ದನು. ಈ ಕಾರ್ಯದಿಂದಾಗಿ ಬೇಡನಿಗೆ ಶಿವನೊಲುಮೆ ಪ್ರಾಪ್ತವಾಗಿ ಅವನ ಅವನ ಹಿಂದಿನ ಪಾಪಗಳೆಲ್ಲ ನಾಶವಾಗಿ ತೊಡಗಿದವು. ಬೇಡನಿಗೆ ಆಹಾರವಿರಲಿಲ್ಲ. ಬೆಳಗಿನ ಸಮಯದಲ್ಲಿ ಒಂದು ಪುಷ್ಪವಾದ ಜಿಂಕೆಯನ್ನು ಬೇಡನು ಕಂಡನು. ಸಮೀಪದಲ್ಲಿದ್ದ ಸರೋವರಕ್ಕೆ ನೀರು ಕುಡಿಯಲು ಬಂದ ಬಂದು ಈ ಕಡೆ ನೋಡಿದಾಗ ತನ್ನ ಕಡೆ ಗುರಿ ಮಾಡಿ ಕುಳಿತಿರುವುದನ್ನು ಬೇಡನು ಬೇಡನನ್ನು ಆ ಚಿಗುರೆ ನೋಡಿತು. ಬೇಡನಾದರೂ ಇಡೀ ರಾತ್ರಿ ಉಪವಾಸವಿದ್ದದ್ದು ಈಗ ಸಾರ್ಥಕವಾಯಿತೆಂದು ಆ ಚಿಗುರೆಯನ್ನು ಕೊಂದು ತಿನ್ನುವ ಆಲೋಚನೆಯಲ್ಲಿದ್ದನು. ಅವನಿಗೆ ಬಹಳ ಆನಂದವಾಗಿ ಮತ್ತೆ ಮತ್ತೆ ಶಿವ ಶಿವ, ಇಂದು ದೊಡ್ಡ ಬೇಟೆಯೇ ಸಿಕ್ಕಿತೆಂದು ತಿಳಿದನು. ಅದೇ ಸಮಯದಲ್ಲಿ ಆ ಚಿಗುರೆ ವಿನಯದಿಂದ ಬೇಡನಿಗೆ ಈ ರೀತಿ ಹೇಳಿತು: ಅಯ್ಯ ಬೇಡನ ರಾಜನೇ, ನಾನು ತುಂಬು ಗರ್ಭಿಣಿ ಆಗಿರುವೆ. ನೀನು ಈಗ ನನ್ನನ್ನು ಕೊಲ್ಲಲು ಬಯಸಿರುವೆ. ಇನ್ನು ಸ್ವಲ್ಪ ಸಮಯದಲ್ಲಿಯೇ ನನ್ನ ಪ್ರಸೂತಿ ಕಾಲವಾಗಬಹುದು. ಈ ಅರಣ್ಯದಲ್ಲಿ ನೀನೇ ನನ್ನನ್ನು ಕಾಯಬೇಕು. ನಾನು ಸ್ತ್ರೀ ಅಷ್ಟೇ ಅಲ್ಲ, ಗರ್ಭಿಣಿ. ನನ್ನನ್ನು ಕೊಲ್ಲುವುದರಿಂದ ಎರಡು ಹತ್ಯೆಗಳನ್ನು ಹತ್ಯೆಗಳು ಮಾಡಿದ ಪಾಪ ನಿನಗುಂಟಾಗುವುದು. ಸ್ತ್ರೀ ಹತ್ಯೆ ಮತ್ತು ಶಿಶು ಹತ್ಯೆ ಈ ದೋಷಗಳು ನಿನ್ನನ್ನು ಸೇರುವು. ನನ್ನನ್ನು ಬಿಟ್ಟು ಬಿಡು, ನಿನಗೆ ಪುಣ್ಯ ಸಿಗುವುದು ಎಂದು ಕೇಳಿದಾಗ ಬೇಡನು, ಹರಣಿಯೇ, ಆಕಸ್ಮಿಕವಾಗಿ ಸಿಕ್ಕ ನಿನ್ನನ್ನು ಹೇಗೆ ಬಿಡಲಿ? ನನಗೆ ಬಹಳ ಹಸಿವೆಯಾಗಿದೆ. ಕೈಗೆ ಬಂದ ತುತ್ತನ್ನು ನಾನು ಕಳೆದುಕೊಳ್ಳಲಾರೆ. ನಾನು ಬೇಡನವನು, ನನಗೆ ಪಾಪ ಪುಣ್ಯ ಏನೂ ತಿಳಿಯದು. ಈ ಬಾಣದಿಂದ ನಿನ್ನನ್ನು ಕೊಂದು ಹಸಿವೆಯನ್ನು ದೂರ ಮಾಡಿಕೊಳ್ಳುವೆ ಎಂದು ಬಾಣ ಬಿಡಲು ಸಿದ್ಧನಾದನು.
ಆಗ ಹರಣಿಯು, ಅಯ್ಯ ಬೇಡನೇ, ನನ್ನ ಸ್ಥಿತಿಯನ್ನು ಸ್ವಲ್ಪ ಗಮನಿಸು. ನಿನ್ನ ಹಸಿವಿನ ಬಗ್ಗೆ ನನಗೆ ಅರಿವಿದೆ. ನಾನು ಸಾಯುತ್ತೇನೆ ಎಂದು ಹೆದರುವುದಿಲ್ಲ. ಆದರೆ ಹುಟ್ಟಲಿರುವ ಮರಿಯನ್ನೇಕೆ ಸಾಯಿಸಬೇಕು? ನಾನು ನಿನಗೆ ಶಿಶು ಹತ್ಯೆ ದೋಷ ಬರದಿರಲಿ ಎಂದು ಬಯಸಿದ್ದೇನೆ. ಪ್ರಸವದ ನಂತರ ಬೇಕಾದರೆ ನೀನು ನನ್ನನ್ನು ಕೊಲ್ಲಬಹುದು. ಈಗ ನನ್ನನ್ನು ಹೋಗಲು ಬಿಡು ಎಂದು ನಡುಗುತ್ತಲೇ ಕೇಳಿಕೊಂಡಿತು. ಬೇಡನಿಗೆ ಹರಣಿಯು ಮಾತನಾಡುವುದು ಕಂಡಾಗ ಆಶ್ಚರ್ಯವಾಯಿತು. ಶಿವನ ಕರುಣೆಯಿಂದ ಅವನ ಮನದಲ್ಲಿ ದಯೆ ಹುಟ್ಟಲು ಆರಂಭಿಸಿತು. ಪಶು ಪಕ್ಷಿಗಳು ಸಹ ಮಾತನಾಡುತ್ತವೆ ಎಂಬುದನ್ನು ನಂಬಲಾರದೆ ಹೋದನು. ಆದರೆ ಎಲ್ಲ ಪ್ರತ್ಯೇಕ ನಡೆದಾಗ ಚಿಗುರೆಗೆ ಹೀಗೆ ಕೇಳಿದನು, ನೀನು ಯಾರು? ಹೀಗೆ ಮೃಗವಾಗಿದ್ದು ಮಾತನಾಡಲು ನಿನಗೆ ಹೇಗೆ ಸಾಧ್ಯವಾಯಿತು? ಪ್ರಾಣಿಗಳು ಪ್ರಾಣಿಗಳನ್ನು ಸದಾ ಕೊಲ್ಲುತ್ತಲೇ ಇರುವ ಕ್ರೂರಿಯಾದ ನನ್ನ ಕೈಯಿಂದು ಏಕೆ ನಡುಗುತ್ತವೆ? ಯಾರು ನೀನೆಂದು ಕೇಳಿದನು ಬೇಡ. ಆಗ ಚಿಗುರೆಯು ಆತನ ಸಮೀಪಕ್ಕೆ ಬಂದು, ಅಯ್ಯ ತಂದೆ, ನಿನ್ನ ಬಳಿಗೆ ಬರಲು ನನಗೆ ಧೈರ್ಯ ಬಂದಿರುವುದು. ನಾನು ಮಾತನಾಡುವುದನ್ನು ಕೇಳಿ ನೀನು ಆಶ್ಚರ್ಯಪಟ್ಟಿರುವೆ. ಅದರ ಕಾರಣವನ್ನು ನಿನಗೆ ತಿಳಿಸುತ್ತೇನೆ. ನನಗೀಗ ಮತ್ತೊಂದು ಜನ್ಮವನ್ನು ಪಡೆದಷ್ಟು ಆನಂದವಾಗಿದೆ ಎಂದು ತನ್ನ ಹಿಂದಿನ ಚರಿತ್ರೆಯನ್ನು ಹೇಳಲಾರಂಭಿಸಿತು. ಹಿಂದೆ ಅಮೃತವನ್ನು ಪಡೆಯಲು ದೇವತೆಗಳು ಮತ್ತು ರಾಕ್ಷಸರು ಕ್ಷೀರಸಾಗರವನ್ನು ಕಡೆದರು. ಆ ಸಮಯದಲ್ಲಿ ಅಮೂಲ್ಯವಾದ ವಸ್ತುಗಳು ಸಿಕ್ಕವು. ಆ ಸಮಯದಲ್ಲಿ ಹದಿನಾಲ್ಕು ರತ್ನಗಳು ಸಿಕ್ಕಾಗ ಅವುಗಳಲ್ಲಿ ಒಂದಾದ ದತಿ ಕನ್ಯೆ ಎಂಬ ಮಹಾರತ್ನವೇ ನಾನಾಗಿದ್ದೇನೆ. ನನ್ನ ಸುಂದರ ರೂಪವನ್ನು ಕಂಡು ರಾಕ್ಷಸರು, ದೇವತೆಗಳು, ಯಕ್ಷರು, ಸಿದ್ಧರು ನನ್ನನ್ನು ನನ್ನ ಹಿಂದೆ ಸುಳಿದಾಡುತ್ತಿದ್ದರು. ದೇವೇಂದ್ರನು ಸಹ ನನ್ನನ್ನು ಬಯಸಿದನು. ಆದರೆ ನಾನು ಯಾರಿಗೂ ಮರುಳಾಗದೆ ಸುಂದರವಾಗಿ ಹಾಡುತ್ತಾ ಮೂರು ಲೋಕದಲ್ಲಿ ಸೌಂದರ್ಯದ ಬಗ್ಗೆ ಅಹಂಕಾರ ಪಡುತ್ತಾ ಎಲ್ಲರನ್ನೂ ಕಾಡಿಸುತ್ತಾ ಸಂಚರಿಸತೊಡಗಿದನು. ಮೊದಲು ಮಾಡುವ ಶಿವಧ್ಯಾನ, ಶಿವಪೂಜೆ, ಶಿವನಾಮ ಸ್ಮರಣೆಗಳನ್ನು ಬಿಟ್ಟು ರಾಕ್ಷಸರೊಡನೆ ತಿರುಗಾಡಿದನು. ಅನಂತರದಲ್ಲಿ ರಾಕ್ಷಸರ ಸಂಗಡ ಸೇರಿ ಮೋಜು ಮಾಡುತ್ತಾ ಸೆರೆ ಹಿಡಿದು ಮಾಂಸವನ್ನು ತಿಂದು ರಾಕ್ಷಸರೊಡನೆ ರತಿ ಕ್ರೀಡೆಯನ್ನು ನಡೆಸುತ್ತಾ ಕಾಲ ಕಳೆದನು. ಹಿರಣ್ಯನೆಂಬ ರಾಕ್ಷಸನ ಸಂಗಡ ಇರತೊಡಗಿದನು. ಒಂದು ದಿನ ರಕ್ಕಸರು ದೂರ ಹೋದಾಗ ಶಿವದರ್ಶನವನ್ನು ಪಡೆಯುವ ಆಸೆ ನನಗಾಯಿತು. ನಾನು ನೇರವಾಗಿ ಕೈಲಾಸಕ್ಕೆ ಬಂದು ಶಿವನ ಸಭೆಯನ್ನು ಪ್ರವೇಶ ಮಾಡಿದೆನು. ಪರಶಿವನು ಪಾರ್ವತಿ ಸಹಿತನಾಗಿದ್ದನು. ನನ್ನನ್ನು ಕಂಡ ಕೂಡಲೇ, ಎಲೆ ನಿರ್ಜನವೇ, ಅವಿಚಾರಿಯೇ, ನೀನು ಅಪವಿತ್ರವಾಗಿದ್ದು ಈ ಸಭೆಯನ್ನೇಕೆ ಪ್ರವೇಶ ಮಾಡಿದೆ? ನಿನ್ನನ್ನು ಒಳಗೆ ಬಿಟ್ಟವರಾರು ಎಂದು ಕೋಪದಿಂದ ಕೇಳಿದನು.
ನನಗೆ ನನ್ನ ಪಾಪ ಕಾರ್ಯದ ಬಗ್ಗೆ ದುಃಖವಾಗಿ ಪರಶಿವನನ್ನು ಕ್ಷಮಿಸು ಮಹಾದೇವ, ತಿಳಿಯದೆ ಮಾಡಿದ ತಪ್ಪನ್ನು ಮನ್ನಿಸು, ನೀನಲ್ಲದೆ ನನಗಿನ್ನಾರು ಗತಿ ದೇವ ಎಂದು ಅಳುತ್ತಲೇ ನಾನು ಪರಶಿವ ಪರಮೇಶ್ವರನಲ್ಲಿ ಬೇಡಿಕೊಂಡೆನು. ಪರಶಿವನು, ಮೂರ್ಖರೇ, ನೀನು ಸುಧೆಯನ್ನು ಸೇವಿಸಿ ಮಾಂಸವನ್ನು ತಿಂದು ರಾಕ್ಷಸರೊಡನೆ ತಿರುಗಾಡಿ ಅಪವಿತ್ರವಾಗಿರುವೆ. ನಿನ್ನ ನನ್ನ ನಾಮಸ್ಮರಣೆಯನ್ನು ಮರೆತು ವ್ರತ ನಿಯಮವನ್ನು ಬಿಟ್ಟು ಅನಾಚಾರಿಯಾಗಿ ಅಪವಿತ್ರವಾಗಿದ್ದು ಈ ಸಭೆಯನ್ನು ಪ್ರವೇಶ ಮಾಡಿರುವುದರಿಂದ ನೀನು ಭೂಲೋಕದಲ್ಲಿ ಚಿಗುರೆಯಾಗಿ ಬದುಕು ಎಂದು ಶಾಪ ಕೊಟ್ಟನು. ನಾನು ಅನೇಕ ರೀತಿಯಿಂದ ನೊಂದು ದುಃಖಿತ ಪರಮೇಶ್ವರನನ್ನು ಬೇಡಿಕೊಂಡಾಗ ನನ್ನ ಶಾಪವು ತಪ್ಪುವುದಿಲ್ಲವೇ ಕೇಳಿದಾಗ, ನೀನು ಮತ್ತು ನಿನ್ನ ಪರಿವಾರ ಹನ್ನೆರಡು ವರ್ಷದೊಳಗೆ ಚಿಗುರೆಯಾಗಿದ್ದು ಅನಂತರ ಪಾಪವನ್ನು ಕಳೆದುಕೊಂಡು ಪುನಃ ಕೈಲಾಸವನ್ನು ಸೇರುವಿರಿ ಎಂದು ಭರವಸೆ ಕೊಟ್ಟನು. ಆ ಪರಶಿವನು ಆ ಕ್ಷಣದಲ್ಲಿ ನಾನು ಹೆಣ್ಣು ಚಿಗುರೆಯಾಗಿದ್ದೆ, ಹಿರಣ್ಯನು ಗಂಡು ಚಿಗುರೆಯಾಗಿದ್ದಾನೆ. ಅಯ್ಯ ಬೇಡನೆ, ನಿನ್ನ ಹಸಿವು ದೂರವಾಗುವುದು. ನಾನೇ ಸ್ವತಃ ಬಲಿಯಾಗಲು ಒಪ್ಪಿರುವುದರಿಂದ ಸ್ತ್ರೀ ಹತ್ಯಾ ದೋಷವು ನಿನಗೆ ಬರುವುದಿಲ್ಲ. ಈಗ ನನ್ನನ್ನು ಹೋಗಲು ಬಿಡು ಎಂದು ಹೇಳಿದನು. ಆಗ ಬೇಡನು, ನೀನು ಏನೇ ಕತೆ ಹೇಳಿದರೂ ಹೋಗಲು ಬಯಸಿದರೆ ನಾನು ಬಿಡುವುದಿಲ್ಲ. ನಾನು ಹೇಗೆ ನಿನ್ನನ್ನು ನಂಬಲಿ ಎಂದು ಕೇಳಿದನು. ಆಗ ಚಿಗುರೆಯು ಶಿವನಾಣೆಯಾಗಿ, ನಾನು ಪ್ರಸವದ ಸ್ವಲ್ಪ ಸಮಯದಲ್ಲಿಯೇ ನಾನು ಆಹಾರವಾಗಿ ಬರುತ್ತೇನೆ. ಕೊಟ್ಟ ಮಾತಿಗೆ ತಪ್ಪಲಾರೆನು. ಮಾತಿಗೆ ತಪ್ಪಿದವರನ್ನು ಈಶ್ವರನು ಎಂದೂ ಮೆಚ್ಚುವುದಿಲ್ಲ. ಕೊಟ್ಟ ಮಾತಿಗೆ ತಪ್ಪಿದರೆ ಕರ್ತವ್ಯ ಭ್ರಷ್ಟನಾದ ಬ್ರಾಹ್ಮಣಿಗೆ ಬರುವ ಶಿಕ್ಷೆ, ಪರಪೀಡೆ, ಗುರುವಿನಿಂದೆ, ಧರ್ಮತ್ಯಾಗ, ಸ್ತ್ರೀ ಸ್ತ್ರೀಯರು ಗಂಡನನ್ನು ಬಿಟ್ಟ ವೃತ್ತಾನಿಯಮವನ್ನು ಮಾಡಿದಾಗ ಪಾಪ, ತಾಯಿ ತಂದೆಯರನ್ನು ಪೀಡಿಸಿದ ಪಾಪ, ಅತಿಥಿಗಳಿಗೆ ಅನ್ನ ನೀಡದೆ ತಾನುಂಡ ಪಾಪ ಎಲ್ಲವೂ ನನಗೆ ಬರಲಿ ಎಂದು ಅತ್ಯಂತ ವಿನಯದಿಂದ ಮೃಗವು ಹೇಳಿದಾಗ ಶಿವನೊಲುಮೆ ಪಡೆದ ಬೇಡನಲ್ಲಿ ಸಹ ಪರಿವರ್ತನೆ ಆಯಿತು. ಒಂದು ಮೃಗವು ಧರ್ಮದ ಬಗ್ಗೆ ಹೇಳುತ್ತದೆ, ದಯೆಯನ್ನು ಕೇಳುತ್ತದೆ. ಒಮ್ಮೆ ಇದರ ವಚನದ ಬಗ್ಗೆ ನೋಡೋಣ ಎಂಬ ಭಾವನೆ ಆಗ ಆ ಬೇಡನಲ್ಲಿ ಉಂಟಾಯಿತು. ಅವನು, ಹರಣಿಯೇ, ನಿನ್ನ ಮಾತಿನಂತೆ ಈಗ ಹೋಗಲು ಬಿಡುವೆನು. ಮಾತಿಗೆ ತಪ್ಪಿದರೆ ಈ ಜಗತ್ತಿನಲ್ಲಿ ವಚನವನ್ನು ಯಾರೂ ನಂಬುವುದಿಲ್ಲವೆಂದು ಹೇಳಿದಾಗ ಆ ಚಿಗುರೆಯು ನೀರು ಕುಡಿದು ಶಿವಲಿಂಗಕ್ಕೆ ವಂದಿಸಿ ಹೊರಟು ಹೋಯಿತು. ಹಸಿವೆಯಿಂದ ಬಳಲುತ್ತಿದ್ದ ಬೇಡನು ಮತ್ತೊಂದು ಮೃಗ ಬರಬಹುದೆಂದು ಕಾಯುತ್ತಿದ್ದನು. ಶಿವ ಶಿವ ಎಂಬ ಶಬ್ದದ ಮೇಲೆ ಅವನಿಗೆ ಆಸಕ್ತಿ ಮೂಡಿಬಂದಿತು.
ಕೈಯಿಂದ ಕಿತ್ತು ಬಿಲ್ವಪತ್ರೆಗಳನ್ನು ಗಿಡದಿಂದ ಕತ್ತರಿಸಿ ಕೆಳಗೆ ಹಾಕುತ್ತಿದ್ದನು. ತನಗೆ ಅರಿಯದಂತೆ ತನ್ನೆಲ್ಲ ಪಾಪಗಳನ್ನು ಕಳೆದುಕೊಂಡು ಪವಿತ್ರವಾಗುತ್ತಿದ್ದನು. ಅದೇ ಸಮಯದಲ್ಲಿ ಇನ್ನೊಂದು ಚಿಗುರೆಯು ಆ ಕೆರೆಗೆ ನೀರು ಕುಡಿಯಲು ಬಂದಿತು. ಬೇಡನಿಗೆ ಬಹಳ ಸಂತೋಷವಾಯಿತು. ಆ ಚಿಗುರಿಗೆ ಬಾಣದಿಂದ ಹೊಡೆಯಬೇಕೆಂದು ಬೇಡನು ಬಯಸಿದನು. ಅದೇ ವೇಳೆಗೆ ಚಿಗುರೆಯು ಬೇಡನನ್ನು ನೋಡಿ ಮೊದಲಿನ ಚಿಗುರಿನ ಚಿಗುರೆಯಂತೆ ಮಾತನಾಡಲಾರಂಭಿಸಿತು. ಬೇಡನಿಗೆ ಆಶ್ಚರ್ಯವಾಗಿ ಅದರ ಮಾತುಗಳನ್ನೇ ಕೇಳಲಾರಂಭಿಸಿದನು. ಹಸಿವಿನ ಚಿಂತೆಯನ್ನೇ ಮರೆತನು. ಅಯ್ಯ ಬೇಡನೇ, ನೀನು ಬಾಣದಿಂದ ಹೊಡೆದು ನನ್ನನ್ನು ಕೊಲ್ಲಬೇಡ. ನನ್ನ ಪತಿಯು ಕಾಮಾತುರನಾಗಿದ್ದಾನೆ. ನಾನು ಸಹ ಕಾಮೇಚ್ಛೆಯಿಂದ ಇದ್ದೇನೆ. ಈಗಲೇ ಹೋಗಿ ನನ್ನ ಪತಿಗೆ ರತಿಸುಖವನ್ನು ನೀಡಿ ಅವನನ್ನು ಸಂತಸಪಡಿಸಿ ನಾನು ತೃಪ್ತಿಗೊಂಡು ಬರುತ್ತೇನೆ. ಆಗ ನೀನು ನನ್ನನ್ನು ಕೊಂದು ನಿನ್ನ ಹಸಿವೆಯನ್ನು ನಿವಾರಿಸಿಕೊ ಎಂದು ಎರಡನೆಯ ಚಿಗುರೆ ಹೇಳಿತು. ಈಗಾಗಲೇ ಒಂದು ಚಿಗುರೆಯು ಕಲಿಸಿದ ಬೇಡನಿಗೆ ಈ ಹರಣಿಯ ಬಗ್ಗೆ ಬೇಗನೆ ಹೃದಯ ಕರಗಿ ಕರಗಿ ಹೋಯಿತು. ಆದರೂ ನಿನ್ನ ಮಾತನ್ನು ಹೇಗೆ ನಂಬಲಿ ಎಂದು ಕೇಳಿದನು. ಆಗ ಎರಡನೆಯ ಚಿಗುರೆಯು, ನಾನು ಮಾತಿಯೇ ತಪ್ಪಿದೆಯಾದರೆ ಬಾವಿ, ಕೆರೆ, ದೇವಾಲಯ, ಧರ್ಮಛತ್ರಗಳನ್ನು ಹಾಳು ಮಾಡಿದ ಪಾಪ, ವೇದಶಾಸ್ತ್ರಗಳನ್ನು ನಿಂದಿಸಿದ ಪಾಪ, ಹೇಡಿಯಾದ ಕ್ಷತ್ರಿಯನಿಗೆ ಬರುವ ಸಿಗುವ ಪಾಪ, ತಪಸ್ವಿಯಾಗಿದ್ದು ಅನಾಚಾರಿ ಅವನಾದವನಿಗೆ ಸಿಗುವ ಪಾಪ, ಹರಿಹರರಲ್ಲಿ ಭೇದವೆನಿಸಿದ ಪಾಪ, ಕನ್ಯೆಯನ್ನು ಮಾರಾಟ ಮಾಡಿದ ಪಾಪ, ಗ್ರಹಣ ಕಾಲದಲ್ಲಿ ಉಂಡರೆ ಬರುವ ಪಾಪ, ಉತ್ತಮ ಜಾತಿಯ ಮರಗಳನ್ನು ಕಡಿದರೆ ಬರುವ ಪಾಪಗಳೆಲ್ಲವೂ ಬರಲಿ. ವೇದಶಾಸ್ತ್ರ ದೇವಸ್ಥಾನದ ಆಸ್ತಿಯನ್ನು ಅಪಹರಿಸಿ ಬಳಸಿದ ಪಾಪವು ಉಂಟಾಗಲಿ ಎಂದಿತು ಹರಣಿಯು. ಶಿವನ ಕರುಣೆ ಬೇಡನ ಮನಸ್ಸನ್ನು ಮನಸ್ಸನ್ನು ಪರಿವರ್ತಿಸಿತು. ಅವನು ಉದಾರಿಯಾಗಿದ್ದನು. ಹರಣಿಯನ್ನು ಹೋಗಲು ಬಿಟ್ಟನು. ಅನಂತರ ಪುನಃ ಹಸಿವಿನ ಚಿಂತೆ ಆರಂಭವಾಯಿತು. ಪ್ರತಿದಿನದಂತೆ ಇಂದು ಬೇಟೆಯಾಡುವ ಆಸೆ ಇಲ್ಲವಾಗಿದೆ. ವಿಚಿತ್ರವೆಂಬಂತೆ ಎದುರಿಗೆ ಬಂದು ಕಾಣುವ ಜಿಂಕೆಗಳು ಸಹ ಮಾತನಾಡುತ್ತವೆ, ಮನ ಕರಗುತ್ತದೆ ಎಂದು ಆಲೋಚಿಸುತ್ತಾ ಶಿವಶಿವ ಎಂದು ಹೇಳುತ್ತಾ ಬಿಲ್ವಪತ್ರೆಗಳನ್ನು ಕತ್ತರಿಸಿ ಚೆಲ್ಲುತ್ತಾ ಕಾಯ್ದು ಕುಳಿತಿದ್ದನು. ಸ್ವಲ್ಪ ಸಮಯದಲ್ಲಿಯೇ ಮೂರನೆಯ ಚಿಗುರೆಯು ನೀರು ಕುಡಿಯಲು ಬಂದಿದ್ದನ್ನು ನೋಡಿದನು. ಬಾಣವನ್ನು ಬಿಡಲು ತಯಾರಾದನು. ಬೇಡನಿಗೆ ಆ ಜಿಂಕೆ ಹೀಗೆ ನಿವೇಶಿಸಿತು. ಚಿಗುರೆಯನ್ನು ಕಂಡಾಗ ಆ ಜಿಂಕೆಯನ್ನು ಹೊಡೆಯದೇ ಬಿಡುವುದಿಲ್ಲ ಎಂದು ನಿರ್ಧರಿಸಿದ. ಬೇಡನಿಗೆ ಜಿಂಕೆಯ ಮಾತುಗಳು ಬಗ್ಗೆ ಲಕ್ಷ್ಯ ಹಾಗೂ ಕುತೂಹಲ ಉಂಟಾಯಿತು. ಅಯ್ಯ ಬೇಡನೆ, ನನ್ನ ಮರಿಗಳು ಮನೆಯಲ್ಲಿ ಹಸಿವೆಯಿಂದ ಕಂಗಾಲಾಗಿವೆ. ಅವುಗಳಿಗೆ ನನ್ನ ನನ್ನ ನಿರೀಕ್ಷೆ ಬಹಳವಾಗಿದೆ. ನಾನೀಗ ಹೋಗಿ ಮರಿಗಳಿಗೆ ಮೊಲೆ ಹಾಲು ಉಣಿಸಿ ಬೇಗ ನಿನಗೆ ಆಹಾರ ಆಗಿ ತಿರುಗಿ ಬರುತ್ತೇನೆ.
ಚಿಗರೆಯು ಮಾತನಾಡ ಮಾತನ್ನು ಕೇಳಿದ ಬೇಡನು, ಈಗಾಗಲೇ ಎರಡು ಚಿಗರೆಗಳು ನನಗೆ ವಚನ ಕೊಟ್ಟು ಹೋಗಿವೆ, ನನ್ನ ಹಸುವಿನ ಸಹ ನನ್ನ ಹಸಿವೆ ಸಹ ಹೆಚ್ಚಾಗುತ್ತದೆ, ನಾನು ನಿನ್ನನ್ನು ಬಿಡುವುದಿಲ್ಲ ಎಂದು ಬೇಡನು ಹೇಳಿದಾಗ, ನಾನು ನನ್ನ ಮರಿ ಮರಿಗಳಿಗೆ ಹಾಲುಣಿಸಿ ಅವಶ್ಯವಾಗಿ ಬರುತ್ತೇನೆ, ಇದಕ್ಕೆ ಸತ್ಯವಚನವಾಗಿ ಶಿವನಾಣೆ ಮಾಡಿ ಹೇಳುವೆ, ನಾನು ಮಾತಿಗೆ ತಪ್ಪಿದೆ ಆದರೆ ತಪ್ಪಿದೆಯಾದರೆ ರೌರವ ನರಕ ಬರಲಿ, ತಾಯಿ ತಂದೆಯರನ್ನು ಕಾಡಿಸಿ ಪೀಡಿಸಿದವರಿಗೆ ಸಿಗುವ ಪಾಪವು ಪತಿವ್ರತೆಯನ್ನು ಬಯಸಿದ ಪಾಪ ಬರಲಿ, ಶಿವಕಥಾ ಕಾಲಕ್ಷೇಪಗಳಲ್ಲಿ ನಿದ್ರೆ ಮಾಡಿದವರಿಂದ ಮಾಡಿದವರಿಗೆ ಸಿಗುವ ಪಾಪ ಬರಲಿ, ಹೀಗೆ ಸ್ವರ ಪಾಪವು ನನ್ನನ್ನು ಬಂದು ಸೇರಲಿ ಎಂದು ಹೇಳಿದರು ಚಿಗರೆ. ಶಿವನ ಪ್ರೀತಿಯನ್ನು ಗಳಿಸಿದ ದಯಾಳುವಾದ ಬೇಡನು ಹೋಗಲು ಅನುಮತಿ ಕೊಟ್ಟನು. ಮೂರನೇ ಚಿಗುರು ಸಹ ಹೊರಟು ಹೋದಾಗ ಮತ್ತೆ ಕೆಲಸವಿಲ್ಲದೆ ಶಿವ ಶಿವ ಎನ್ನುತ್ತಲೇ ಬಿಲ್ವಪತ್ರೆಗಳನ್ನು ಸಮಯ ಕಳೆಯಲು ಕೆಳಗೆ ಬೀಳಿಸುತ್ತಿದ್ದನು. ಮೂರು ಚಿಗುರುಗಳು ತಮ್ಮ ತಮ್ಮ ಕಾರ್ಯಗಳನ್ನು ಮುಗಿಸಿಕೊಂಡು ಬೇಡನ ಎದುರಿಗೆ ನಿಂತು, ಬಿಸಿ ರಕ್ತವನ್ನು ಹಸಿ ಮಾಂಸವನ್ನು ನೀನು ತಿನ್ನಬಹುದು, ನಿನ್ನ ಆಹಾರವಾಗಿ ಬಂದಿದ್ದೇವೆ, ನನ್ನ ಪ್ರಾಣವನ್ನು ತೆಗೆದು ಬಿಡು, ನನ್ನನ್ನು ಕೊಂದು ತೃಪ್ತಿ ಪಡೆದುಕೋ, ನನ್ನ ನನ್ನ ಮಾತಿನಂತೆ ಬಂದಿದ್ದೇನೆ, ನನ್ನನ್ನು ಕೊಂದು ನೀನು ನನ್ನ ಜೀವನ ಸಾರ್ಥಕ ಪಡಿಸು ಎಂದು ಕೇಳಿದರು. ಆದರೆ ಶಿವರಾತ್ರಿಯ ದಿನದಂದು ಅರಿಯದೆ ಮಾಡಿದ ಕಾರ್ಯದಿಂದಾಗಿ ಶಿವನ ಕರುಣೆ ಪಾತ್ರನಾದ ಬೇಡನು ಅಲ್ಲಿ ಕ್ರೂರ ಎಲ್ಲ ಕ್ರೂರ ಸ್ವಭಾವವನ್ನು ಗುಣಧರ್ಮಗಳನ್ನು ಕಳೆದುಕೊಂಡು ಪವಿತ್ರ ಭಾವವುಳ್ಳವನಾಗಿದ್ದನು. ಆಮೇಲೆ ಆಕಾಶದಿಂದ ಒಂದು ಪುಷ್ಪಕ ವಿಮಾನ ಬಂದು ಬೇಡನನ್ನು ಮತ್ತೆ ಚಿಗುರೆಯನ್ನು ಆಕಾಶದ ಕಡೆಗೆ ಕರೆದೊಯ್ಯುವಾಗ ಆಕಾಶದಿಂದ ದೇವಾನುದೇವತೆಗಳು ಪುಷ್ಪವನ್ನು ಚೆಲ್ಲಿದರು. ಹೀಗೆ ಹೀಗೆ ಶಿವರಾತ್ರಿಯ ದಿವಸ ಶಿವಭಕ್ತಿ, ಶಿವನಾಮ ಸ್ಮರಣೆ, ಶಿವಭಜನೆ, ತೀರ್ಥ ಸ್ನಾನ, ಅಭಿಷೇಕ, ಹೂವು, ಹಣ್ಣು, ಧೂಪ, ದೀಪ, ನೈವೇದ್ಯ, ಉಪವಾಸ, ಜಾಗರಣೆ, ಶಿವಕೀರ್ತನೆ, ಶಿವಕಥಾ ಕಾಲಕ್ಷೇಪ, ಹೇಗೆ ಹೀಗೆ ಎಲ್ಲ ಕಾರ್ಯಗಳು ಸಹ ಶಿವ ಶಿವಮಯವಾಗಿರುತ್ತವೆ. ಹಿರಿಯರು mahashivratri ಮಹಿಮೆಯನ್ನು ಕೊಂಡಾಡಿದ್ದಾರೆ. ಪೂಜೆ, ಆರಾಧನೆ, ಸ್ಮರಣೆ, ಕೀರ್ತನೆ, ಅಭಿಷೇಚನೆ, ಪಠನ, ಗಾಯನ ಹೀಗೆ ಶಿವನ ಯಾವುದೇ ಕಾರ್ಯವನ್ನು ಮಾಡಿದವರಿಗೆ ಸದ್ಗತಿ ಪ್ರಾಪ್ತವಾಗುವುದು, ಪುಣ್ಯ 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 ಸಂಚಯವಾಗುವುದು. ಈ ಶಿವರಾತ್ರಿಯ ಕಥೆಯನ್ನು ಓದಿದವರಿಗೂ ಕೇಳಿದವರಿಗೂ ಸಹ ಪಾಪಗಳು ನಾಶವಾಗಿ ಕೈಲಾಸದಲ್ಲಿ ಶಿವಭಕ್ತರಾಗುವ ಅವಕಾಶ ಸಿಗುವುದೆಂದು ಸ್ಕಂದ ಪುರಾಣದಲ್ಲಿ ಶಿವರಾತ್ರಿಯ ಕಥೆಯನ್ನು ತಿಳಿಸಲಾಗಿದೆ. ಎಲ್ಲ ಭಕ್ತರು ಈ ಕಥೆಯನ್ನು ಓದಿ ಕೇಳಿ ಸಾರಾಂಶ ಬಂಧನವನ್ನು ದೂರ ಮಾಡಿಕೊಳ್ಳಲಿ ಎಂಬ ಸದಿಚ್ಛೆ ಇಲ್ಲಿದೆ. ಭಾರತ ದೇಶದಲ್ಲಿರುವ ಹಲವಾರು ಪವಿತ್ರ ನದಿಗಳಲ್ಲಿ ಲಕ್ಷಾಂತರ ಜನರು ಪವಿತ್ರ ಸ್ನಾನ ಮಾಡಿ ಸ್ನಾನ ಮಾಡುವುದು, ದ್ವಾದಶ ಜ್ಯೋತಿರ್ಲಿಂಗಗಳನ್ನು ಸಂದರ್ಶಿಸುವುದು ಪರಂಪರೆಯ ಕಾಲದಿಂದ ನಡೆದು ಬಂದ ಪದ್ಧತಿ ಸಂಪ್ರದಾಯವಾಗಿದೆ. ಸಾಂಬದೇವ ಪಾರ್ವತೇಶ್ವರ.